ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶಬಾನ ಧಾರವಾಡಿಂದ. ನಮ್ಮೂರಲ್ಲಿ ಕ್ಯಾರಕೊಪ್ಪ ಅಂತ ಇದೆ, ಅಲ್ಲಿ ಗ್ರಾಮ ದೇವತೆ ಜಾತ್ರೆ ನಡೀತು. ಸೊ ಅಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ನಡೆಸಿದ್ರು. ನಾವೆಲ್ಲ ಹೋಗಿದ್ವಿ. 100 ವರ್ಷ ಆದಮೇಲೆ ಫಸ್ಟ್ ಟೈಮ್ ಈ ಜಾತ್ರೆ ನಡೆದಿದ್ದು. ಈ ಜಾತ್ರೆಯಲ್ಲಿ ತುಂಬ ವಿಶೇಷವಾಗಿ ಮಾಡಿದರು. ಈ ಜಾತ್ರೆಯಲ್ಲಿ ತುಂಬ ಜನ ಸೇರಿದ್ರು. ಬೇರೆ ಬೇರೆ ಊರಿಂದ ಬಂದು ಇಲ್ಲಿ 4-5 ದಿನ ಇದ್ದು ಈ ಜಾತ್ರೆ ನೋಡಿಕೊಂಡು ಎಂಜಾಯ್ ಮಾಡಿ ಎಲ್ಲರೂ ಹೋದರು. ಹಾಗೆ ನಾವು ನಮ್ಮ ಫ್ಯಾಮ್ಲಿ ಎಲ್ಲರೂ ಸೇರಿ ಹೋಗಿ ಅಲ್ಲಿ ಊಟ ಮಾಡಿ, ಜಾತ್ರೆ ಮಾಡಿ, ಸುತ್ತಾಡಿ, ಆಟ ಆಡಿ ಬಂದ್ವಿ. ಜಾತ್ರೆ ತುಂಬ ವಿಶೇಷವಾಗಿತ್ತು. ಹಾಗೆ ಊರು ತುಂಬ ದೊಡ್ಡದಿತ್ತು. ಊರಲ್ಲಿ ಎಲ್ಲಿ ನೋಡಿದರೂ, ಜಾತ್ರೆಯಲ್ಲಿ ನೋಡಿದರೂ ಅರಿಶಿನ ತುಂಬ ಬಿದ್ದಿತ್ತು. ಅಲ್ಲಿ ಬಂದವರಿಗೆಲ್ಲರಿಗೂ ಅರಿಶಿನ ಹಾಕ್ತಾಯಿದ್ರು. ಜನ ಅಂತೂ ತುಂಬ ಬರ್ತಾ ಇದ್ದು ರೀ. ಹಾಗೆ ಅಲ್ಲಿ ಗುಡಿ ನೋಡಿದ್ರು ತುಂಬ ಚೆನ್ನಾಗಿ ಇದ್ದು. ಚಿಕ್ಕದಾಗಿದ್ರು ಏನಾಯಿತು, ತುಂಬ ಆ ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ರು. ನಾವೆಲ್ಲ ಫುಲ್ ಎಂಜಾಯ್ ಮಾಡಿದ್ವಿ. ಇದು ಕ್ಯಾರಕೊಪ್ಪ ಬಸ್ ಸ್ಟಾಪ್. ನೈಟಲ್ಲಿ ಲೈಟಿಂಗ್ ಸರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಹಾಗೆ ವಿಶೇಷವಾಗಿತ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಒಳ್ಳೇದು ಬಯಸಿ ಚೆನ್ನಾಗಿರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.